ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Jithi Diaries. ನನ್ನ ಚಾನಲ್ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ಆ, ಒಂದು ಡ್ಯಾಶ್ ಕ್ಯಾಮ್ ಕತೆ, ಆ, ಅದ್ರ ಬಗ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಸೊ ಅಂದರೆ ಇದು ನನ್ನ ಎಕ್ಸ್ಪೀರಿಯೆನ್ಸು, ನನಗೆ ಆದಂಥ ಅನುಭವ ಡ್ಯಾಶ್ ಕ್ಯಾಮ್ ಬಗ್ಗೆ. ಸೊ ಅದನ್ನು ನಾನು ಒಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅಂದರೆ ಡ್ಯಾಶ್ ಕ್ಯಾಮ್ ನನ್ನ ಕಾರ್ಗೆ ಹೇಗೆ ಬಂತು, ನಾನು ಏನಕ್ಕೆ ಹಾಕಿದೆ, ಹಾಕೋದಕ್ಕೆ ಕಾರಣ ಏನು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಇದು ನನ್ನ ಆ, ಸ್ವಂತ ಎಕ್ಸ್ಪೀರಿಯನ್ಸ್, ನನಗಾಗಿದ್ದಕ್ಕೆ ನಾನು ಆ ಡ್ಯಾಶ್ ಕ್ಯಾಮ್ ಹಾಕಿದ್ದು. ಸೊ ಡ್ಯಾಶ್ ಕ್ಯಾಮು ನನ್ನ ಫ್ರೆಂಡ್ಸ್ ಎಲ್ಲ ಹಾಕಿದ್ರು ಅವ್ರ ಕಾರ್ಗಳಲ್ಲಿ. ನಾನು ಅದನ್ನು ನೋಡ್ತಾ ಇದ್ದೆ. ಅವರು ನನಗೆ ಹೇಳ್ತಾಯಿದ್ರು, ಡ್ಯಾಶ್ ಕ್ಯಾಮ್ ಹಾಕ್ಸ್ಕೊಳ್ಳಿ, ತುಂಬ ಸೇಫ್ಟಿ ಇರುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಅಂದರೆ ಸೊ ನಾನು ಹೊಸ ಕಾರ್ ತೊಗೊಂಡಿದ್ನಲ್ಲ, ಹಂಗಾಗಿ ಏನು ಆ ಗ್ಲಾಸ್ ಮೇಲೆ ಸ್ಟಿಕ್ ಮಾಡೋದಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನು ಆ, ಅದಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟಿರಲಿಲ್ಲ. ಯಾವಾಗ ಇಂಟ್ರೆಸ್ಟ್ ಬಂತು, ಏನಕ್ಕೆ ಇಂಟ್ರೆಸ್ಟ್ ಬಂತು ಅಂದರೆ, ಸೊ ಒಂದು ಎಕ್ಸ್ಪೀರಿಯನ್ಸ್, ಒಂದು ಅನುಭವ, ಒಂದು ಎಕ್ಸ್ಪೀರಿಯನ್ಸಿಂದ ನಾವು ಒಂದು ಕಲಿಯೋದಿರುತ್ತೆ ಅಂತ ಹೇಳ್ತೀವಲ್ಲ, ಸೊ ಇದಕ್ಕೆ ಅಂತ ನನಗೆ ಅರ್ಥ ಆಯ್ತು ಅವಾಗ. ಸೊ ಒಂದು ಸರಿ ಏನಾಯಿತು, ನಾವು ನಮ್ಮೂರಿಗೆ ಹೋಗ್ತಾ ಇದ್ವಿ. ಸೊ ನಮ್ಮೂರಿಗೆ ಹೋಗ್ಬೇಕಾದ್ರೆ ನಮ್ಮೂರ ದಾರಿಯಲ್ಲಿ, ಅದು ಚಿಕ್ಕ ದಾರಿ. ಸೊ ಚಿಕ್ಕ ದಾರಿಯಲ್ಲಿ ಅಲ್ಲಿ ತುಂಬ, ಅಂದರೆ ನಮ್ಮ ಹಳ್ಳಿ ರೋಡಲ್ವ, ಹಳ್ಳಿ ರೋಡಲ್ಲಿ ತುಂಬ ಬೈಕು, ಸ್ಕೂಟಿ ಅವ್ರು ಓಡಾಡ್ತಾ ಇರ್ತಾರೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದ್ರ ಜೊತೆಗೆ ಆ, ಈ ಕ್ಯಾಮ್ರಾನ ನಾವೇ ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಹಾಕಿದ್ದೀನಿ. ಸೊ ಜಸ್ಟ್ ವಿಡಿಯೋ ಇದೆ, ಅದನ್ನು ನೋಡಿದ್ರೆ ನೀವೇ ಅದು ಕ್ಯಾಮ್ರಾ ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇದಿಷ್ಟು ನಾಲ್ಕು ಆ್ಯಕ್ಸಸರೀಸು ಕ್ಯಾಮ್ರಾ ಇನ್ಸ್ಟಾಲ್ ಮಾಡಬೇಕಾದ್ರೆ: ಕ್ಯಾಮ್ರಾ, ವೈರ್, ರೂಟಿಂಗ್ ಟೂಲು ಮತ್ತು ಅಡಾಪ್ಟ್ರು. ಸೊ ಇದಿಷ್ಟು ಕ್ಯಾಮ್ರಾ ನಾವು ಇನ್- ಇದಿಷ್ಟು ಇದ್ದರೆ ನಾವು ಕ್ಯಾಮ್ರಾನ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೋಬೋದು. ಸೊ ಹಾಗೆ ನಮ್ಮೂರಲ್ಲಿ ನಾನು ಆ ದಾರಿಯಲ್ಲಿ ಹೋಗಬೇಕಾದ್ರೆ ಒಬ್ಬರು ಏನೋ ಸ್ಕೂಟಿಯಲ್ಲಿ ಜಾರಿ ಬಿದ್ದಿದ್ದರು ರೋಡಲ್ಲಿ. ನಾವು ಅದನ್ನು ನೋಡಿದ್ವಿ, ಯಾರೂ ಇರಲಿಲ್ಲ. ಅಂದರೆ ಅದು ಒಂಥರ ತುಂಬ ಇದ್ರ ಜಾಗ, ಅಂದರೆ ಅಲ್ಲಿ ಜಾಸ್ತಿ ಯಾರೂ ಓಡಾಡ್ತಾ ಇರಲಿಲ್ಲ. ಹಂಗಾಗಿ ಅವ್ರನ್ನ ನಾವು ನೋಡಿದ್ವಿ, ಅವ್ರನ್ನ ಆ, ಎತ್ತೋಣ ಅಂತ ಹೇಳ್ಬಿಟ್ಟು ನಾವು ನೋಡಿದ್ವಿ. ಆದರೆ ನಾವೇನು ಮಾಡಿದ್ವಿ ಅಂದರೆ, ಅವ್ರು ಬಿದ್ದಿರೋ ಜಾಗನ ಬಿಟ್ಟು ಮುಂದಕ್ಕೆ ಹೋಗಿ ಕಾರ್ ನಿಲ್ಲಿಸಿದ್ವಿ. ಅದಾದಮೇಲೆ ನಾವು ಅಲ್ಲಿಗೆ ಬಂದ್ವಿ. ಅಷ್ಟೊತ್ತಿಗೆ ಅವರು ಇವರು ಜನ ಎಲ್ಲ ಬಂದರು ಹೆಲ್ಪ್ ಮಾಡೋದಕ್ಕೆ. ಆದರೆ ಅಲ್ಲಿ ಆಗಿದ್ದು ನಂಗೆ ಎಕ್ಸ್ಪೀರಿಯನ್ಸ್ ಏನಂದರೆ, ನಮ್ಮ ಕಾರು ಅವ್ರು ಬಿದ್ದಿದ್ದ ಜಾಗಕ್ಕಿಂತ ಮುಂದೆ ನಿಂತಿತ್ತಲ್ಲ, ಅವಾಗ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮದೇ ಟಚ್ ಆಯಿತಾ ಅಂತ ಕೇಳ್ತಾ ಇದ್ದಾರೆ. ಯಾಕೆಂದರೆ ನಾವು ಅವ್ರನ್ನ ಅವರು ಬಿದ್ದಿರೋ ಜಾಗ ಬಿಟ್ಟು ಮುಂದ್ಗಡೆ ಕಾರ್ ನಿಲ್ಸಿದ್ವಿ. ಸೊ ಹಂಗಾಗಿ ಜನರಲ್ಲಾಗಿ ಕೇಳೋ ವಿಚಾರನೇ, ಎಲ್ಲರೂ ನೋಡಿದ ತಕ್ಷಣ ಓ ಇವ್ರದ್ದೇ ಕಾರ್ ಟಚ್ ಆಗಿರಬೇಕು, ಹಂಗಾಗಿ ಮುಂದಕ್ಕೆ ನಿಲ್ಲಿಸ್ಬಿಟ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ಬೋದು. ಸೊ ಹಂಗಾಗಿ ನನಗೆ ಅವಾಗ ಅನ್ನಿಸ್ತು, ಓ, ಈ ಥರ ಏನಾದರೂ ಅದು ಸೀರಿಯಸ್ ಆಗಿ ಎಲ್ಲರೂ ಅದೇ ಥರ ನಮ್ಮ ಮೇಲೆ ಅನುಮಾನ ಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವೇನು ಮಾಡ್ಬೋದು? ಅಟ್ಲೀಸ್ಟ್ ಡ್ಯಾಶ್ ಕ್ಯಾಮ್ ಇದ್ದಿದ್ರೆ ನಮ್ಮ ಹತ್ರ ಒಂದು ಪ್ರೂಫ್ ಇರುತ್ತಲ್ಲ, ತೋರಿಸ್ಬೋದು. ಹಂಗಾಗಿ ಡ್ಯಾಶ್ ಕ್ಯಾಮ್ ಅನ್ನೋದು ಒಂದು ಸೇಫ್ ಅಂತ ನನಗೆ ಅವಾಗ ಅರ್ಥ ಆಯಿತು. ಇದಿಷ್ಟು ಒಂದು ಡ್ಯಾಶ್ ಕ್ಯಾಮ್ನ ಕತೆ. ಡ್ಯಾಶ್ ಕ್ಯಾಮ್ ನನ್ನ ಕಾರ್ಗೆ ಹಾಕ್ಕೊಳ್ಳೋದಕ್ಕೆ ಏನು ಕಾರಣ ಅನ್ನೋದು. ಆದರೆ ನನಗೇ ಆದಂಥ ಅನುಭವದಿಂದ ಡ್ಯಾಶ್ ಕ್ಯಾಮ್ ನನ್ನ ಕಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಹೇಗೆ ಹಾಕ್ಕೋಬೋದು ಅದನ್ನು ಸುಲಭವಾಗಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ತುಂಬ ಸುಲಭ ಅದನ್ನು ಇನ್ಸ್ಟಾಲ್ ಮಾಡೋದು. ಹಂಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching Jithi Diaries. Thank you.